Social Democratic Party of India Karnataka ರಾಜ್ಯ ಸಮಿತಿಯ ವತಿಯಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಅಬ್ದುಲ್ ಹನ್ನಾನ್ ಸಾಹೇಬರಿದ್ದಾರೆ. ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಫ್ಸರ್ ಕೊಡ್ಲಿಪೇಟೆ ಮತ್ತು ಮುಜಾಹಿದ್ ಪಾಷಾ ಅವರಿದ್ದಾರೆ. ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆಯುವಂತ ಉದ್ದೇಶ, ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಎಂ ಕೆ ಫೈಜೀರ್ ಅವರನ್ನ ದೆಹಲಿಯ ವಿಮಾನ ನಿಲ್ದಾಣದಲ್ಲಿ ಏನು ಇಡಿ ಬಂಧಿಸಿದೆ, ಅದನ್ನ ನಾವು ಖಂಡಿಸ್ತೇವೆ. ಇದೊಂದು ಅನ್ಯಾಯದ ಪರಮಾವಧಿ. ರಾಜಕೀಯ ದುರುದ್ದೇಶದಿಂದ ವಿರೋಧಿ ಪಕ್ಷಗಳ ಭಿನ್ನಮತದ ಮತ್ತು ಈ ಕೇಂದ್ರ ಒಕ್ಕೂಟ ಸರ್ಕಾರದ ಅನೀತಿಗಳನ್ನ, ಅನ್ಯಾಯಗಳನ್ನ, ಜನವಿರೀ ಜನವಿರೋಧಿ ನೀತಿಗಳನ್ನ ಪ್ರಶ್ನಿಸುವ, ಅದಕ್ಕಾಗಿ ಜನಜಾಗೃತಿ ಮಾಡುವ ಯಾರೆಲ್ಲ ಇದ್ದಾರೋ ಅವರನ್ನ ದಮನಿಸುವ ಕೆಲಸವಾಗಿರ್ತದೆ ಇದು. ಇದು ಮೊದಲಲ್ಲ, ಈ ಹಿಂದೆ ಹಲವಾರು ವಿರೋಧ ಪಕ್ಷದ ನಾಯಕರನ್ನ ಇದೇ ರೀತಿ ಹಲವು ಕೇಸ್ಗಳನ್ನ ಹಾಕಿ ಇಡಿ ಬಂಧಿಸಿರುವುದನ್ನ ನಾವು ನೋಡಿದ್ವಿ. ಕಾಂಗ್ರೆಸ್ನ ಚಿದಂಬರಂ ಇರ್ಬೋದು, ಅದು ಡಿ ಕೆ ಶಿವಕುಮಾರ್ ಇರ್ಬೋದು, ಅರವಿಂದ್ ಕೇಜ್ರಿವಾಲ್ ಇರ್ಬೋದು, ಈ ರೀತಿ ತುಂಬಾ ಜನರನ್ನ, ವಿರೋಧ ಪಕ್ಷದ ನಾಯಕರನ್ನ ತನ್ನ ಏಜೆನ್ಸಿಗಳನ್ನ ಬಳಸಿ ಅರೆಸ್ಟ್ ಮಾಡಿರೋದನ್ನ ನಾವು ಕಂಡಿದ್ದೇವೆ. ಇದು ಕೂಡ ಆ ರೀತಿಯ ಒಂದು ಪ್ರಯತ್ನ. ಯಾಕೆಂತಂದ್ರೆ Social Democratic Party of India ಯಾವತ್ತೂ ಕೂಡ ಸತ್ಯದಲ್ಲಿ, ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಂತ ಒಂದು ಪಕ್ಷ. ಸಂವಿಧಾನ ವಿರೋಧಿಯಾಗಿ ಯಾರೇ ನಡ್ಕೊಂಡ್ರು, ಯಾವುದೇ ಸರ್ಕಾರಗಳು ನಡ್ಕೊಂಡ್ರು ಅದನ್ನ ಪ್ರಶ್ನೆ ಮಾಡುವ, ಅದರ ವಿರುದ್ಧ ಪ್ರತಿಭಟಿಸುವ, ಅದರ ಬರುವ ಜನಜಾಗೃತಿ ಮೂಡಿಸುವ ಕೆಲಸವನ್ನ ನಾವು ಮಾಡ್ತೇವೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಕೇಂದ್ರ ಒಕ್ಕೂಟ ಸರ್ಕಾರ ಕಾನೂನು ಬಾಹಿರವಾಗಿ ಮತ್ತು ಸಂವಿಧಾನ ವಿರೋಧಿಯಾಗಿ, ಜನವಿರೋಧಿಯಾಗಿ ಇದನ್ನ ಜಾರಿಗೆ ತರ ತರಲಿಕ್ಕೆ ಹೊರಟಿತು. ಇದು ಇಪ್ಪತ್ತು ಕೋಟಿ ಮುಸಲ್ಮಾನರ ಅಸ್ಮಿತೆಯ ಸ್ವಾಭಿಮಾನದ ಪ್ರಶ್ನೆ ಆಗಿದೆ. ವಕ್ಫ್ ಅನ್ನಂಥದ್ದು ಮುಸ್ಲಿಮರಿಗೆ ಸಂಬಂಧಿಸಿದಂತಹ ಒಂದು ಪರ್ಸನಲ್ ಆದಂತಹ ವಿಷಯ ಆಗಿರ್ತದೆ. ಆದ್ರೆ ಯಾವುದೇ ಮುಸ್ಲಿಂ ಸಂಘಟನೆಗಳು, ಯಾವುದೇ ಮುಸ್ಲಿಂ ಎಂಪಿಗಳು, ಯಾವುದೇ ಮುಸ್ಲಿಂ ಧಾರ್ಮಿಕ ನೇತಾರರು ಯಾವುದೇ ಅಮೆಂಡ್ಮೆಂಟ್ ಅನ್ನ ಈ ಸರ್ಕಾರದಿಂದ ಕೇಳಲಿಲ್ಲ. ಆದ್ರೂ ಕೂಡ ಬಲವಂತವಾಗಿ, ಏಕಪಕ್ಷೀಯವಾಗಿ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ಜಾರಿಗೆ ತರಲು ಹೊರಟಿರುವ ಇದರ ವಿರುದ್ಧ ಮೊಟ್ಟ ಮೊದಲ ಬಾರಿಗೆ ಶಬ್ದ ಎತ್ತಿರುವಂತದ್ದು, ಪ್ರತಿಭಟನೆ ಮಾಡಿರುವಂತದ್ದು Social Democratic Party of India. ಹಾಗಾಗಿ Social Democratic Party of India ರಾಷ್ಟ್ರದಾದ್ಯಂತ ಜನಜಾಗೃತಿಯನ್ನು ಮೂಡಿಸಿ ಹೋರಾಟಗಳನ್ನು ರೂಪಿಸ್ತಾ ಇದ್ದು, ಆ ಕಾರಣಕ್ಕೆ ಈ ಶಬ್ದವನ್ನ ನಿಶಬ್ದಗೊಳಿಸಲಿಕ್ಕೆ, ಈ ಹೋರಾಟವನ್ನ ಹಿಂದೆ ಸರಿಸಲಿಕ್ಕೆ ಬೇಕಾಗಿ ಈ ರೀತಿ ಒಂದು ದಮನಕಾರಿ ನೀತಿಯನ್ನ ಈ ಒಕ್ಕೂಟ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವ ಒಕ್ಕೂಟ ಸರ್ಕಾರ ಕೈಗೊಂಡಿದೆ. ಫೈಜಿ ಅವರನ್ನ ಈ ಕಾರಣಕ್ಕೆ ಅರೆಸ್ಟ್ ಮಾಡಿದೆ ಅಂತೇಳಿ ನಾವು ವಿಶ್ಲೇಷಿಸ್ತೇವೆ. ಆದ್ರೆ ಒಂದು ಗೊತ್ತಿರಲಿ, Social Democratic Party of India ಸಂವಿಧಾನ ಪರವಾಗಿ, ಕಾನೂನಾತ್ಮಕವಾಗಿ ಕೆಲಸ ಮಾಡುವ ಒಂದು ಪಕ್ಷವಾಗಿ ಪ್ರಜಾಸತ್ತಾತ್ಮಕವಾಗಿ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೇವೆ.
ಯಾವುದೇ ಸರ್ಕಾರಗಳು ಜನವಿರೋಧಿ ನೀತಿಯನ್ನ, ಸಂವಿಧಾನ ವಿರೋಧಿ ನೀತಿಯನ್ನ, ಅಲ್ಪಸಂಖ್ಯಾತರ, ದಲಿತರ, ಆದಿವಾಸಿಗಳ ವಿರೋಧಿ ನೀತಿಯನ್ನ ಕೈಗೊಂಡ್ರೆ ಅದರ ವಿರುದ್ಧವಾಗಿ ಹೋರಾಟವನ್ನ ನಿರಂತರವಾಗಿ ನಾವು ಮಾಡ್ತೇವೆ. ನಮ್ಮ ಕೊನೆಯ ಕಾರ್ಯಕರ್ತರನ್ನು ನೀವು ಬಂಧಿಸುವವರೆಗೂ ಕೂಡ ನಮ್ಮ ಹೋರಾಟ ಮುಂದುವರಿತದೆ. ಈ ಹೋರಾಟದಿಂದ ಹಿಂದೆ ಸರಿಯುವಂತಹ ಪ್ರಶ್ನೆ ಇಲ್ಲ. ಬಂಧನದ ಮೂಲಕ ನೀವು ಹೆದರಿಸಬಹುದು ಅಂತ ಭಾವಿಸಿದ್ರೆ ಯಾವ ಕಾರಣಕ್ಕೂ ಕೂಡ ನಾವು ಇದರಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ಇನ್ನು ನಾನು ಇಡಿಯ ಒಂದು ಪ್ರೆಸ್ ರಿಲೀಸ್ ಅನ್ನ ನೋಡಿದೆ, ಫೈಜಿ ಅವರ ಅರೆಸ್ಟ್ಗೆ ಸಂಬಂಧಪಟ್ಟ ಹಾಗೆ. ಇದರಲ್ಲಿ ಏನು ಬರೆದಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇರಳದ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಆಫೀಸ್ಗೆ ರೈಡ್ ಮಾಡಿದಾಗ ಒಂದು ಪೇಪರ್ ಸಿಕ್ಕಿದೆ. ಅದರಲ್ಲಿ ಫೈಜಿ ಸಾಬ್ ಅಂತಲ್ಲಿ ಬರೆದು ಚುನಾವಣೆಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನ, ಕ್ಯಾಂಡಿಡೇಟ್ ಸೆಲೆಕ್ಷನ್ ಕೆಲವು ಕ್ಯಾಂಡಿಡೇಟ್ ಅನ್ನ ಬರೆಯಲಾಗಿದೆ ಅಂತ. ಈ ಫೈಜಿ ಸಾಬ್ ಅಂತ ಹೇಳಿದ್ರೆ ಇದು ಎಂ ಕೆ ಫೈಜಿ ಸಾಬ್ ಅಂತ ಹೇಳ್ಕೊಂಡು ಕಂಕ್ಲೂಡಿಗೆ ಯಾವ ಯಾರ್ ಯಾವ ಬಂದ್ರಿ? ಇದೇನು ವಿಚಿತ್ರ ಕಾರ್ಯ? ಫೈಜಿ ಅಂತಂದ್ರೆ ನಿಮ್ಗೆ ಗೊತ್ತಿರಲಿ, ಇದೊಂದು ಧಾರ್ಮಿಕ ಬಿರುದು. ಇದು ಪಟ್ಟಿಕಾಟ್ ಜಾಮಿಯಾ ನೂರಿಯಾ ಮಸೀದಿಯಿಂದ ಕೊಡುವಂತ, ಯಾರು ಧಾರ್ಮಿಕವಾಗಿ ಉಲಮಾಗಳಾಗಿ ತೇರ್ಗಡೆ ಹೊಂತಾರೆ ಅವರಿಗೆ ಕೊಡುವಂತ ಒಂದು ಬಿರುದಾಗಿರ್ತದೆ ಫೈಜಿ ಅನ್ನುವಂಥದ್ದು. ಈ ಫೈಜಿ ಸಾಬ್ ಅಂತ ಬರೆದ್ರೆ ಅದನ್ನ ಎಂ ಕೆ ಫೈಜಿ ಅಂತ ಹೇಳಿ ಯಾವ ರೀತಿ ನೀವು ಮಾಡಿರುವಂತದ್ದು? ಅದೇ ರೀತಿ ಚುನಾವಣೆಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಹೇಳ್ತಾ ಇದೆ. ಅದು ಚುನಾವಣೆಯ ನೀತಿ ನಿರೂಪಣೆ ಪಕ್ಷ ಮಾಡ್ಲಿಕ್ಕೆ ಇಲ್ವಾ? ಇನ್ನು ಹಣ ಸಂಗ್ರಹಿಸಿದ್ದಾರೆ, ಏನೇನೋ ಆರೋಪಗಳನ್ನ ಹಾಕಿದ್ದಾರೆ, ಎಲ್ಲೋ ಕಾಗದಗಳು ಸಿಕ್ಕಿದೆ ಅಂತೇಳಿ. ಈ ರೀತಿಯ ಪುರಾವೆಗಳಿಲ್ಲದ ಏನೇನೋ ಗಾಗಕ್ಕ ಕೂಗ ಗೂಬಕ್ಕ ಕತೆ ಅಂತ ಹೇಳ್ತಾರಲ್ಲ, ಆ ರೀತಿ ಯಾವುದೋ ಪೇಪರ್ಗಳನ್ನ ತೆಗೆದುಕೊಂಡು ಅದನ್ನ ಇದರಲ್ಲಿ ಮಾಡುವಂತ ಒಂದು ಕೆಲಸವನ್ನ ಇವತ್ತು ಮಾಡಲಾಗಿದೆ. ಹಾಗಾಗಿ ಈ ಇದು ಒಂದು ರಾಜಕೀಯ ದುರುದ್ದೇಶದಿಂದ ದಮನಕಾರಿ ನೀತಿಯನ್ನು ಅನುಸರಿಸದೆ ಇದನ್ನ ನಾವು ಖಂಡಿಸ್ತೇವೆ. ಇದನ್ನ ನಾವು ಕಾನೂನಾತ್ಮಕವಾಗಿ, ರಾಜಕೀಯವಾಗಿ ಕೂಡ ನಾವು ಎದುರಿಸ್ತೇವೆ, ಹೋರಾಟದ ಮೂಲಕ ಕೂಡ ನಾವು ಎದುರಿಸ್ತೇವೆ. ಈ ಅನೀತಿಯನ್ನ, ಈ ಅನ್ಯಾಯವನ್ನ ನಾವು ಪ್ರಶ್ನೆ ಮಾಡ್ತೇವೆ, ಪ್ರಶ್ನೆ ಮಾಡ್ತಲೇ ಹೋಗ್ತೇವೆ. ಇನ್ನು ಇವರ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಈ ಏಜೆನ್ಸಿಗಳ ಕ್ರೆಡಿಬಿಲಿಟಿ ಇವತ್ತು ಏನಾಗಿದೆ, ಇದು ಬಹಳ ಗಂಭೀರವಾಗಿ ಎಲ್ಲಾ ಪ್ರಜಾಸತ್ತಾತ್ಮಕವಾಗಿ ಯೋಚನೆ ಮಾಡುವಂತಹ ಸಾಹಿತಿಗಳು, ಬುದ್ಧಿಜೀವಿಗಳು ಮತ್ತು ವಿರೋಧ ಪಕ್ಷಗಳು ಎಲ್ಲರೂ ಯೋಚನೆ ಮಾಡಬೇಕಾಗಿರುವಂತದ್ದು ನಮ್ಮ ರಾಷ್ಟ್ರದ ಏಜೆನ್ಸಿಗಳ ಕ್ರೆಡಿಬಿಲಿಟಿ ಏನಾಗಿದೆ. ಯಾಕೆಂತ ಹೇಳಿದ್ರೆ, ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿ ಇದ್ದ ನಾಯಕರ ಮೇಲೆ ಕೇಸಾದಾಗ, ಸುವೇಂದು ಅಧಿಕಾರಿ ಮೇಲೆ Narada sting operation, Lok Sabha M P ಆಗಿದ್ರು ಅವರು, ಅವರು ಅವರ ಮೇಲೆ ಸಿಬಿಐ ಆಯ್ತು. ಆಗ ಅವರು ಬಿಜೆಪಿ ಎರಡ್ ಸಾವಿರದ ಇಪ್ಪತ್ತಕ್ಕೆ ಸೇರ್ಕೊಂಡ್ರು. ಆಮೇಲೆ ಅವ್ರ ಕೇಸು ಸ್ಟಾಪ್ ಆಯ್ತು. ಈಗ ಅವ್ರು ಬಿಜೆಪಿ ಆಪೋಸಿಷನ್ ಲೀಡರ್ ಆಗಿದ್ದಾರೆ ವೆಸ್ಟ್ ಬೆಂಗಾಲ್. ಅವರ ಕೇಸ್ ಏನಾಯ್ತು ಅಂತಾನೆ ಇವತ್ತು ಗೊತ್ತಿಲ್ಲ. ಅಜಿತ್ ಪವಾರ್ ಅವರು ಕೂಡ ಹಾಗೆ, ಅವರು ಎನ್ ಸಿ ಪಿ ಇದ್ರು, ಅವರ ಮೇಲೆ ಎಕನಾಮಿಕ್ ಅಫೆನ್ಸಸ್ ವಿಂಗ್ ಮುಂಬೈ ಅವ್ರು ಇದ್ ಮಾಡಿದ್ರು. ಈಗ ಅವರು ಎನ್ ಡಿ ಎಗೆ ಜಾಯ್ನ್ ಆದ್ರು. ಈಗ ಅವರ ಕೇಸ್ ಏನಾಯ್ತು ಅಂತ ಗೊತ್ತಿಲ್ಲ.
ಹೇಮಂತ್ ಬಿಶ್ವಾ ಶರ್ಮಾ ಅಸ್ಸಾಂನ ಮುಖ್ಯಮಂತ್ರಿ, ಅವ್ರು ಕಾಂಗ್ರೆಸ್ನಲ್ಲಿದ್ರು. ಶಾರದಾ ಚಿಟ್ ಫಂಡ್ ಎರಡ್ ಸಾವಿರದ ಹದಿನಾಲ್ಕರ ಶಾರದಾ ಚಿಟ್ ಫಂಡ್ ಸ್ಕ್ಯಾಮ್ ಅಲ್ಲಿ ಅವರು ದೊಡ್ಡ ಮಟ್ಟದ ಅವರ ಹೆಸರಲ್ಲಿ ರೈಡ್ಗಳೆಲ್ಲ ಆಗಿತ್ತು ಅವರ ಅವರಿಗೆ ಅವರ ಮೇಲೆ. ಆದ್ರೆ ಅವರು ಎರಡ್ ಸಾವಿರದ ಹದಿನೈದಕ್ಕೆ ಬಿಜೆಪಿಗೆ ಸೇರಿದ್ರು, ಅವರ ಕೇಸ್ ಏನಾಯ್ತು ಅಂತ ಗೊತ್ತಿಲ್ಲ. ಅಶೋಕ್ ಚೌಹಾಣ್ ಮಹಾರಾಷ್ಟ್ರದ ಸಿಎಂ, ಕಾಂಗ್ರೆಸ್ ಲೀಡರು, ಅವರು ಕೂಡ ಇದೇ ರೀತಿ ಒಂದು ಇಡಿ ಸಿಬಿಐ ಆದರ್ಶ ಹೌಸಿಂಗ್ ಕೇಸಲ್ಲಿ ರೈಡ್ ಆಗಿತ್ತು, ಕೇಸ್ ಆಗಿತ್ತು. ಆನಂತರ ಬಿಜೆಪಿಗೆ ಸೇರ್ಕೊಂಡ್ರು, ಅವರ ಕೇಸ್ ಎಲ್ಲವೂ ಮುಚ್ಚಲ್ಪಟ್ಟು ಅವ್ರು ಯಾರು ಕೂಡ ಅರೆಸ್ಟ್ ಆಗ್ಲಿಲ್ಲ. ಅಂದ್ರೆ ಈ ದೇಶದ ಇಷ್ಟು ದೊಡ್ಡ ಏಜೆನ್ಸಿಗಳ ಮೇಲೆ ಕ್ರೆಡಿಬಿಲಿಟಿ ಏನಾಗ್ಬೇಕು, ನಿಮ್ಮ ವಿಶ್ವಾಸಾರ್ಹತೆ ಏನಾಗ್ಬೇಕು? ಈ ರೀತಿ ಮಾಡಿದ್ರೆ ವಿರೋಧ ಪಕ್ಷಗಳನ್ನ ಹಣಿಸುವ ಭರದಲ್ಲಿ ಈ ರೀತಿಯಾದಂತ ಕೆಟ್ಟ ಚಾಳಿಯನ್ನ ಈ ಮೋದಿ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಅದೇ ಕಾರಣಕ್ಕೆ ಈ ಕೇಸ್ಗಳು ನಿಲ್ತಾ ಇಲ್ಲ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ನಾನು ಹೇಳುದಲ್ಲ ಕ್ರೆಡಿಬಿಲಿಟಿ ಬಗ್ಗೆ, ಕ್ರೆಡಿಬಿಲಿಟಿ ಬಗ್ಗೆ ಸುಪ್ರೀಂ ಕೋರ್ಟ್ ಮಾತಾಡಿದೆ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ, ನೀವು ದುರುದ್ದೇಶಪೂರಿತವಾಗಿದ್ದೀರಿ ಇಡಿ, ನೀವು ಜನರನ್ನ ಜೈಲಿನಲ್ಲಿ ಕೊಳೆಯುವಂತಹ ಒಂದು ರೀತಿ ಮಾಡ್ತೀರಿ, ಒಂದು ರೀತಿಯ ವರದಕ್ಷಿಣೆ ಕಿರುಕುಳದ ಕೇಸ್ ಯಾವ ರೀತಿ ಮಿಸ್ಯೂಸ್ ಆಗ್ತಾ ಇದೆ, ಅದೇ ರೀತಿ ಪಿ ಎಂ ಎಲ್ ಎ ಕೇಸನ್ನ ಮಿಸ್ಯೂಸ್ ಮಾಡಿ ಜನರಿಗೆ ಬೇಲ್ ಕೊಡದೆ ಜೈಲಿನಲ್ಲಿ ಹಿಡಿದುಬಿಟ್ಟು ಕಿರುಕುಳ ಮಾಡುವಂತ ಕೆಲಸವನ್ನ ನೀವು ಮಾಡ್ತಾ ಇದೆ ಅಂತೇಳಿ ಮಾನ್ಯ ಸುಪ್ರೀಂ ಕೋರ್ಟ್ ಹೇಳಿದೆ. ಇದು ಇದು ಒಂದು ಶೇಮ್ ಆನ್ this agencies. ನಮ್ಮ ಕ್ರೆಡಿಬಿಲಿಟಿ, ನಮ್ಮ ದೇಶದ ವಿಶ್ವಾಸಾರ್ಹತೆ, ಏಜೆನ್ಸಿಗಳ ವಿಶ್ವಾಸಾರ್ಹತೆ ಕಳೆದು ಹೋಗ್ತದೆ. ಅದೇ ಕಾರಣಕ್ಕೆ ಯೂನಿಯನ್ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಆಗಿದೆ. ಇಡಿದು ಒಂಬೈನೂರ ಹನ್ನೊಂದು ಪಿ ಎಂ ಎಲ್ ಎ ಕೇಸ್ಗಳಲ್ಲಿ ಆ ಐದು ವರ್ಷದಲ್ಲಿ ಕೇವಲ ನಲವತ್ತೆರಡು ಕೇಸ್ ಕನ್ವಿಕ್ಷನ್ ಆಗಿದೆ, only six point four two percent. ಯಾಕೆ ಹೀಗಾಗ್ತದೆ? ಯಾಕಂದ್ರೆ ಯಾವುದೇ ಬೇಸ್ ಇಲ್ಲದ ಆಪೋಸಿಷನ್ ಹಣಿಯುವಂತ, ತೊಂದರೆ ಮಾಡುವಂತ ಯಾವುದೇ ಬೇಸ್ ಇಲ್ಲದಂತ ಕೇಸ್ಗಳನ್ನು ತೆಗೆದುಕೊಂಡು ಬರ್ತಾರೆ, ಹಾಗಾಗಿ ಕನ್ವಿಕ್ಷನ್ ಆಗೋದಿಲ್ಲ. ಅದೇ ರೀತಿ ಕಳೆದ ಒಂದು ದಶಕದಲ್ಲಿ ಐದು ಸಾವಿರ ಕೇಸ್ಗಳಲ್ಲಿ ಓನ್ಲಿ ನಲವತ್ತು ಕನ್ವಿಕ್ಷನ್ ಆಗ್ಸಿದೆ ಅಂತ ಹೇಳಿ ಹೇಳ್ತಿದೆ ಹೇಳ್ತಿದ್ದು ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು. ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು ಐದು ಸಾವಿರ ಕೇಸ್ಗಳಲ್ಲಿ ಕೇವಲ ನಲವತ್ತು ಕೇಸ್ ಕನ್ವಿಕ್ಟ್ ಆಗ್ತಾ ಇದೆ ಅಂತಂದ್ರೆ ಯಾಕೆ ಆಗ್ತಾ ಇದೆ ಅಂತಂದ್ರೆ, ಈ ರೀತಿಯ ಬೇಸ್ಲೆಸ್ ಆದಂತಹ ಆಪೋಸಿಷನ್ ಹಣಿಯುವಂತ ಕೆಲಸವನ್ನ ಸುಳ್ಳು ಸುಳ್ಳು ಮೊಕದ್ದಮೆಗಳನ್ನ ಕಳಿಸಿ ಯಾವುದೇ ಎವಿಡೆನ್ಸ್ ಗಳಿಲ್ಲದೆ ಈ ರೀತಿ ಬಿದ್ದು ಹೋಗ್ತಾ ಇರುವಂತದ್ದು. ಹಾಗಾಗಿ ನಮ್ಮ ಈ ಏಜೆನ್ಸಿಗಳ ವಿಶ್ವಾಸಾರ್ಹತೆಗೆ ಧಕ್ಕೆ ಆಗ್ತಾ ಇದೆ. ಇದನ್ನ ಈ ದೇಶವ ದೇಶದ ನ್ಯಾಯ ವ್ಯವಸ್ಥೆ ಮೇಲೆ ನಂಬಿಕೆ ಇರುವ ಎಲ್ಲರೂ ಪ್ರಶ್ನಿಸಬೇಕಾಗಿದೆ. ಮೊದಲು ಚಿದಂಬರಂ ಆದ್ರು, ಡಿ ಕೆ ಶಿವಕುಮಾರ್ ಆದ್ರು, ಆ ಆ ರೀತಿ ಅರವಿಂದ್ ಕೇಜ್ರಿವಾಲ್ ಆದ್ರು, ಈಗ ಎಂ ಕೆ ಫೈಜಿ ಸರದಿ. ಇನ್ನು ಮುಂದೆ ಆಪೋಸಿಷನ್ ಗಳನ್ನು ಇದೇ ರೀತಿ ಹಣಿತಾರೆ. ಹಾಗಾಗಿ ದೇಶದ ಎಲ್ಲಾ ವಿರೋಧ ಪಕ್ಷಗಳು, ಎಲ್ಲಾ ನಾಯಕರು, ಸಾಹಿತಿಗಳು, ಪತ್ರಕರ್ತರು ಎಲ್ರಿಗೂ ನಾವು ಮನವಿ ಮಾಡುವಂಥದ್ದು, ಈ ಒಂದು ಅನ್ಯಾಯದ ಬಗ್ಗೆ, ಈ ಒಂದು ದುರುಪಯೋಗಗಳ ಬಗ್ಗೆ, ಅಧಿಕ ಅಧಿಕಾರ ವರ್ಗದ ಈ ರೀತಿ ಏಜೆನ್ಸಿಗಳ ದುರುಪಯೋಗದ ಬಗ್ಗೆ ಗಂಭೀರವಾಗಿ ಶಬ್ದ ಎತ್ತಬೇಕು ಅಂತ ಹೇಳಿ ಈ ಪತ್ ಈ ಒಂದು ಮಾಧ್ಯಮದ ಮೂಲಕ ಆಗ್ರಹಿಸುತ್ತೆ. ತಕ್ಷಣ ಎಂ ಕೆ ಫೈಜಿ ಸಾಹೇಬರನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಎಸ್ ಡಿ ಪಿ ಐ ಈ ಒಂದು ಪ್ರಕ್ರಿಯೆಯಿಂದ ಹಿಂಜರಿಯುವುದಿಲ್ಲ. ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೇವೆ. ಕಾನೂನಾತ್ಮಕವಾಗಿ, ರಾಜಕೀಯವಾಗಿ ಹೋರಾಟದ ಮೂಲಕ ನಾವು ಈ ಎಲ್ಲ ಆರೋಪಗಳನ್ನ ಎದುರಿಸಿ ವಿಜಯಿ ಆಗ್ತೇವೆ ಅನ್ನುವಂತಹ ಒಂದು ನಂಬಿಕೆಯೊಂದಿಗೆ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೇವೆ.